ಸ್ವಾತಂತ್ರ ಬಂದು ಎಪ್ಪತ್ತೆರಡು ಎಪ್ಪತ್ತೆಂಟು ವರ್ಷ ಆದರೂ ಸಹಿತ ಈ ದೇಶದಲ್ಲಿ ಅಂದರೆ ಭ್ರಷ್ಟಾಚಾರ, ದುರಾಡಳಿತ, ಈ ಸ್ವಜನ ಜಾತ ಪಕ್ಷಪಾತ ಇದೆಲ್ಲ ಸಾಮಾನ್ಯ ಸರ್ವಸಾಮಾನ್ಯವಾಗಿದೆ. ಹೆಂಗೆಂದರೆ ಈ ದೇಶದಲ್ಲಿ ಸಂವಿಧಾನದ ಅಡಿಯಲ್ಲಿ ಕಾರ್ಯನಿರ್ವಹಿಸಬೇಕಾಗ್ತದೆ ಅಧಿಕಾರಿಗಳು. ಈಗ ಲಂಚ ಕೊಟ್ರೇ ಕೆಲಸ, ಲಂಚ ಕೊಡದಿದ್ರೆ ಕೆಲಸ ಇಲ್ಲ. ಇದು ಘಂಟಾಘೋಷವಾಗಿ ನಾನು ಹೇಳ್ತಾ ಇದ್ದೀನಿ, ಸರ್ಕಾರಕ್ಕೂ ಹೇಳ್ತಾ ಇದ್ದೀನಿ. ಈಗ ಮಾಯ ಮಾದ ಮಾನ್ಯ ಸಚಿವರು, ಸಮಾಜ ಕಲ್ಯಾಣ ಸಚಿವರು ಮನೆ ಮುಂದೆನೂ ಹೇಳಿ ಬ ಹೇಳಿ ಹೇಳಿ ಬಂದಿದ್ದೀನಿ. ಏನಂದರೆ ಸ್ವಾಮಿ, ನಾವು ಮೂವತ್ತು ವರ್ಷದಿಂದ ಕರ್ನಾಟಕ ಅರಣ್ಯ ಅಭಿವೃದ್ಧಿ ನಿಗಮದಲ್ಲಿ ಗುತ್ತಿಗೆದಾರ ಗುತ್ತಿಗೆನ ಗುತ್ತಿಗೆ ತಗೊಂಡು ಕೆಲಸ ಮಾಡ್ತಾಯಿದ್ದೀವಿ. ನಾವು ಸಾಮಾಜಿಕ ಹೋರಾಟನೂ ಮಾಡ್ತಾಯಿದ್ದೀವಿ. ಈಗಿರುವಾಗ ಮೊನ್ನೆ ಅರವತ್ತಾರು ಹನ್ನೆರಡು ಎರಡು ಸಾವಿರದ ಹನ್ನೆರಡರಂದು ಟೆಂಡರ್ ಕರೀತಾರೆ, ಈ ಪ್ರೊಕ್ಯೂರ್ಮೆಂಟ್ ಟೆಂಡರ್ ಇಪ್ಪತ್ನಾಲ್ಕು ಟೆಂಡರ್ಗಳು ಕರೀತಾರೆ ಸ್ವಾಮಿ. ನಾವು ಈ ಟೆಂಡರ್ಗಳಿಗೆ ಹಣ ವಂಚಿಕೆ ಮಾಡೋಕೆ ಬ್ಯಾಂಕ್ಲಿಂದ ಲೇವಾದೇವಿಯವರಿಂದ ಸುಮಾರು ಲಕ್ಷಗಳ್ಗಟ್ಟಲೆ ನಾವು ಸಾಲ ಮಾಡ್ಕೊಂಬಂದು ಟೆಂಡರ್ಗಳು ಹಾಕಿದ್ದೀವಿ. ಟೆಂಡರ್ನಲ್ಲಿ ಟೆಕ್ನಿಕಲ್ ಬಿಡ್ ಓಪನ್ ಮಾಡ್ತಾರೆ, ಟೆಕ್ನಿಕಲ್ ಬಿಡ್ಡಲ್ಲಿ ಪಾಸ್ ಆಗ್ತೀನಿ. ಫೈನಾನ್ಸಿಯಲ್ ಬಿಡ್ ಓಪನ್ ಮಾಡ್ತಾರೆ, ಪಾಸ್ ಆಗ್ತೀನಿ. ಇಪ್ಪತ್ನಾಲ್ಕು ಟೆಂಡರ್ಗಳಲ್ಲಿ ಹದಿನಾಲ್ಕು ಟೆಂಡರ್ಗಳು ನನಗೆ ಸಿಗುತ್ತೆ. ಇದರಿಂದ ಬಾಧಿತರಾದ ಈ ಮೇಲ್ವರ್ಗದವರು ಗುತ್ತಿಗೆದಾರರು ಒಳಸಂಚು ಮಾಡ್ಕೊಂಡು ಇವನಿಗೆ ಸ ಟೆಂಡರ್ಗಳು ಸಿಗಬಾರ್ದನ್ನೋ ಉದ್ದೇಶದಿಂದ ಈ ಕಿಂಗ್ಸ್ ವುಡ್ ಅನ್ನೋರು ಇದ್ದಾರೆ ಕರ್ನಾಟಕದಲ್ಲಿ, ಒಬ್ಬ ದೊಡ್ಡ ಸಪ್ಲೈಯರ್ ಅವರು. ಅವರು ಕರ್ನಾಟಕ ಅರಣ್ಯ ನಿಗಮದಲ್ಲಿ ಹತ್ತು ರೂಪಾಯಿ ವಸ್ತುನ ಒಂದು ರೂಪಾಯಿಗೆ ಖರೀದಿ ಮಾಡಿಕೊಂಡು ಮೋಸ ಮಾಡ್ತಾವ್ರೆ. ಇವರು ಮತ್ತು ಗುತ್ತಿಗೆದಾರರೆಲ್ಲ ಸೇರಿ ನನಗೆ ಯಾವುದೇ ಕಾರಣಕ್ಕೂ ಟೆಂಡರ್ಗಳು ಸಿಗಬಾರ್ದು ಅನ್ನೋ ಉದ್ದೇಶದಿಂದ ಎಮ್ ಡಿ ಮ್ಯಾನೇಜಿಂಗ್ ಡೈರೆಕ್ಟ್ರು ಯಾರು Vijayamohan Raj I F S ಮತ್ತು ಕಾರ್ಯನಿರ್ವಾಹಕ ನಿರ್ದೇಶಕ ಶಿವಮೊಗ್ಗ ಹನುಮಂತರಾಯಪ್ಪ, ವಿಭಾಗೀಯ ವ್ಯವಸ್ಥಾಪಕರಾದ ಸುರೇಶ್ ಸಿ ಎನ್ ಇವರಿಗೆ ಒಳಸಂಚು ಮಾಡ್ಕೊಂಡು ಒಳ ಒಪ್ಪಂದ ಮಾಡಿಕೊಂಡು ಲಕ್ಷಾಂತರ ರೂಪಾಯಿ ಲಂಚ ಕೊಟ್ಕೊಂಡು ಇವತ್ತು ನನ್ನ ಟೆಂಡರ್ಗಳನ್ನ ವಿನಾಕಾರಣ ಇವನಿಗೆ ಮುಂದೆ ಬರಬಾರ್ದು, ಪರಿಶಿಷ್ಟ ಜಾತಿಯವನು ಮುಂದೆ ಬರಬಾರ್ದು, ಇವನಿಗೆ ತಪ್ಪಿಸ್ಬೇಕನ್ನೋ ಉದ್ದೇಶದಿಂದ
ಅಧ್ಯ ಅಧ್ಯಕ್ಷರದು.
ಅಧ್ಯಕ್ಷರು ತಿಂದಿದ್ದಾರೆ, ಅಧ್ಯಕ್ಷರು ಮಾಡಿದ್ದಾರೆ. ಅಧ್ಯಕ್ಷರು ಅವರೇ, ಅಧ್ಯಕ್ಷರ ಮನೆಗೆ ಹೋಗ್ತಾನೆ ಕಿಂಗ್ಸ್ ವುಡ್ ಅವರು, ಕಿಂಗ್ಸ್ ವುಡ್ ಫರೂಕ್ ಅಂತ ಇಲ್ಲಿ ಆರ್ ಟಿ ನಗರದಾಗಿದ್ದಾನೆ, ದೊಡ್ಡ ಕಾಂಟ್ರಾಕ್ಟು. ಇವರೆಲ್ಲ ಹೋಗಿ ಅಧ್ಯಕ್ಷರ ಒಳಗೊಂಡು ಅಧ್ಯಕ್ಷರಲ್ಲಿ ಮಾತಾಡಿಕೊಂಡು ಎಮ್ ಡಿಗಳು ಕರೆಸಿ, ಇ ಡಿಗಳು ಕರೆಸಿ, ಅಧಿಕಾರಿಗಳು ಕರೆಸಿ ನನ್ನ ಟೆಂಡರ್ಗಳನ್ನ ಇವರು ಕನ್ಸಿಡರ್ ಮಾಡದೆ ಬೇರೆ ಟೆಂಡರ್ ಕರೆದಿದ್ದಾರೆ. ಇದು ಸಮಂಜಸವಾಗಿದೆ ಸ್ವಾಮಿ? ದಲಿತರ ಉದ್ಧಾರ, ದೇಶದ ಉದ್ಧಾರ. ಎಲ್ಲಿ ಉದ್ಧಾರ? ದುಡ್ಡು ಕೊಟ್ಟರೆ ಉದ್ಧಾರ. ಇನ್ನೂ ಒಂದು ನೂರು ವರ್ಷ ಹೋದರೂ ಸಹಿತ ನಮಗೆ ನ್ಯಾಯ ಸಿಗೋದಿಲ್ಲ. ಎಲ್ಲ ಟೆಂಡರ್ಗಳಲ್ಲೂ ನಾವು ಟೆಂಡರ್ನಲ್ಲಿ ಅಕ್ಸೆಪ್ಟ್ ಆಗಿದ್ರೂ ಸಹಿತ ಯಾವ ಉದ್ದೇಶದಿಂದ ನನ್ನ ಕ್ಯಾನ್ಸಲ್ ಮಾಡಿ ಇವರು ರೀಟೆಂಡರ್ ಕರೀತಾರೆ? ಭ್ರಷ್ಟಾಚಾರದಲ್ಲಿ ಮುಳುಗಿ ಎದ್ದೇಳ್ತದೆ ಕರ್ನಾಟಕ ಫಾರೆಸ್ಟ್ ಡೆವಲಪ್ಮೆಂಟ್ ಕಾರ್ಪೊರೇಷನ್. ಅಲ್ಲಿ ಕೇಳೋರಿಲ್ಲ. ನಿವೃತ್ತಿ ಆಗಿರೋರಿಗೆ ಕೆಲಸಕ್ಕೆ ತಕೊಂಡು ಅರವತ್ತು ಸಾವಿರ ರೂಪಾಯಿ ಸಂಬಳ ಕೊಡ್ತಾರೆ. ಇನ್ನೊಂದು ಅಡ್ವಾನ್ಸ್ ವರ್ಕ್ಲು ಅಂತ ಮಾಡ್ತಾರೆ, ಟೆಂಡರ್ಗಳು ಕರೆಯೋದಿಲ್ಲ. ಸರ್ಕಾರ, ಘನ ಸರ್ಕಾರ ತುಂಡು ಗುತ್ತಿಗೆ ರದ್ದು ಮಾಡಿ ವರ್ಷಗಳಾಯಿತು. ಇವತ್ತು ತುಂಡು ಗುತ್ತಿಗೆಗಳು ಮಾಡಿ ಲಕ್ಷಾಂತರ ರೂಪಾಯಿ ಹೊಡಿತಾರೆ. ಈ ಒಂದು Vijayamohan Raju I F S ಮತ್ತು ಹನುಮಂತರಾಯಪ್ಪನವರು, ಈ ವಿಭಾಗೀಯ ವ್ಯವಸ್ಥಾಪಕರು ಸಿ ಎನ್ ಸುರೇಶ್ರವರು ಸಾಕಷ್ಟು ಬ ಕೊಳ್ಳೆ ಹೊಡೆದ ದುಡ್ಡು ನಮ್ಮ ಎಸ್ ಸಿ ಎಸ್ ಟಿ ಗುತ್ತಿಗೆದಾರರಿಗೆ ಅನ್ಯಾಯ ಮಾಡಿದ್ದಾರೆ. ಸಂವಿಧಾನದಲ್ಲಿ ನಮಗಾಗಿ ಅವಕಾಶಗಳಿವೆ, ಅವಕಾಶಗಳಿದ್ದರೂ ಸಹಿತ ನಮ್ಮನ್ನು ವಂಚನೆ ಮಾಡಿ ಇವತ್ತು ನನ್ನ ಬೀದಿ ಪಾಲು ಮಾಡಿದ್ದಾರೆ. ನಾನು ಕೋ ಲಕ್ಷಾಂತರ ರೂಪಾಯಿ ಸಾಲ ಮಾಡಿ ನಾನು ಬೀದಿ ಪಾಲು, ಸಾವು ಬದುಕಿನಲ್ಲಿ ಹೋರಾಡ್ತಾ ಇದ್ದೀನಿ. ಇಂಥ ವ್ಯವಸ್ಥೆ ನಮ್ಮ ದೇಶದಲ್ಲಿ ಬೇಕಾ ಸ್ವಾಮಿ? ಪ್ರಜಾಪ್ರಭುತ್ವ ರಾಷ್ಟ್ರ ಇದು, ಪ್ರಜೆಗಳಿಗಾಗಿ ಇರುವಂಥ ದೇಶ. ನಮಗಾಗಿ ಅಧಿಕಾರಿಗಳು ನಮ್ಮಿಂದ ನಮ್ಮ ಟ್ಯಾಕ್ಸ್ಗಳು ತಿಂದು ನಮ್ಮ ಟ್ಯಾಕ್ಸ್ಗಳಲ್ಲೇ ಇವರು ಸಂಬಳಗಳು ಕೊಟ್ಟು ಇವರು ನಮಗೆ ವಂಚನೆ ಮಾಡ್ತಾರಂದರೆ ಇನ್ನು ನಾವು ಏನು ಹೇಳಬೇಕಾಗಿದೆ ಸ್ವಾಮಿ? ತಾವೇ ಆಲೋಚನೆ ಮಾಡಬೇಕು. ಇದನ್ನು ಗಂಭೀರವಾಗಿ ಪರಿಗಣಿಸಬೇಕಾಗಿದೆ. ಸರ್ಕಾರನೂ ಇದ್ರ ಬಗ್ಗೆ ಎಚ್ಚೆತ್ಕೊಬೇಕಾಗಿದೆ. ಸರ್ಕಾರಗಳು ನಡೀತಾ ಇರೋದೇ ಈ ಟೆಂಡರ್ಗಳ ಕಮಿಷನ್ಗಳಿಂದ. ನಾನು ಸಾಬೀತು ಮಾಡ್ತೀನಿ. ಬಿ ಜೆ ಪಿ ಸರ್ಕಾರ ಇದ್ದಾಗ ನಲ್ವತ್ತು ಪರ್ಸೆಂಟ್, ಈಗ ಯಾವ ಪರ್ಸೆಂಟ್ ಐತೆ? ಮಾನ್ಯ ಭೀಮಣ್ಣ ಇವರು ನಮ್ಮ ಫಾರೆಸ್ಟ್ ಮಿನಿಸ್ಟ್ರು ಇದಕ್ಕೆ ಉತ್ತರ ಕೊಡಬೇಕು, ಈಶ್ವರ್ ಖಂಡ್ರೆ ಸಾಹೇಬರು. ಇಂಥ ಅಧಿಕಾರಿಗಳು ಮಾಡ್ಕೊಂಡು ಏನು ಮಾಡ್ತಾ ಇದ್ದಾರೆ ದೇಶದಲ್ಲಿ? ಈ ದೇಶದಲ್ಲಿ ನಾವು ಬದುಕಬೇಕಾ? ಸಮಾಜದಲ್ಲಿ ನಾವು ಬದುಕು ಬಾ ಬಾಳ್ಬೋದಾ? ಸಾಮಾಜಿಕ ಬಹಿಷ್ಕಾರ ಹಾಕಿದಾರಲ್ಲ, ಒಬ್ಬ ಎಸ್ ಸಿಗಿರೋ ಅಂತ ಅವಶ್ಯಕತೆ ನಾ ಹಕ್ಕುಗಳನ್ನ ಕಿತ್ಕೊಂಡಿರೋ ಅಂಥ ವಿಚಾರ ಇದು.
ಇದಕ್ಕೆ ಈ ಥರ ಅನ್ಯಾಯ ಆದರೆ ನೀವು ಜಾರಿ ನಿರ್ದೇಶನ, ನಾಗರಿಕ ಜಾರಿ.